ಮುಂದಿನ ಸಾಧಕರು ಶ್ರೀ ರಾಜೇಂದ್ರ ಕುಮಾರ್ ಕೆವಿ, ರಾಜಕೀಯ ಮತ್ತು ಸಮಾಜ ಸೇವೆಯಲ್ಲಿ ಸಾಧನೆ.
ಸರಳತೆಗೆ ಮತ್ತೊಂದು ಹೆಸರೇ ಶ್ರೀಯುತ ರಾಜೇಂದ್ರ ಕುಮಾರ್ ಕೆವಿ. ಕೈಗಾರಿಕೋದ್ಯಮಿಯಾದ್ರೂ ಜನಸೇವೆಗೆ ಹಾತೊರೆಯುವ ಆಪತ್ ಬಾಂಧವ. ಮೂಲತಃ ಮಂಗಳೂರಿನ ಮಂಗಲಾದೇವಿಯವರು. ಯಾವುದೇ ಪ್ರಚಾರವನ್ನ ಬಯಸದೆ ನಿರಂತರ ಜನಸೇವೆಯಲ್ಲಿ ತೊಡಗಿರೋ ಯುವ ರಾಜಕಾರಣಿ. ನಂದಿನಿ ಲೇಔಟ್ ವಾರ್ಡ್ನ ಕಾರ್ಪೊರೇಟರ್ ಆಗಿ ಮಾಡಿದ ಜನಪರ ಅಭಿವೃದ್ಧಿ ಕಾರ್ಯಗಳು ಅಪಾರ. ಸಂಘ ಸಂಸ್ಥೆಗಳೊಂದಿಗೆ ಸೇರಿ ಸದಾ ಸಂಕಷ್ಟದಲ್ಲಿರುವವರಿಗೆ ನೆರವಾಗ್ತಾರೆ. ಕೈಗಾರಿಕಾ ಸಂಘದ ಅಧ್ಯಕ್ಷರಾಗಿ ಕಾರ್ಮಿಕರ ಸಂಕಷ್ಟ ಪರಿಹರಿಸಿದ ಹೆಗ್ಗಳಿಕೆ ಇವರದು. ಇತ್ತೀಚೆಗೆ ನಡೆದ bengaluru ಕಂಬಳದ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ರಾಜೇಂದ್ರ ಕುಮಾರ್ ಕೆವಿಯವರ ಸಮಾಜಮುಖಿ ಕಾಳಜಿ, ಅಭಿವೃದ್ಧಿಪರ ಚಿಂತನೆಯನ್ನ ಪರಿಗಣಿಸಿ Vijayavani ವತಿಯಿಂದ ಶ್ರೇಷ್ಠ bengaluru ratna ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತಿದೆ.
ನಾನು ಕೆ ವಿ ರಾಜೇಂದ್ರ ಕುಮಾರ್ ಅಂತೇಳಿ, ನಿಕಟಪೂರ್ವ ಬಿ ಬಿ ಎಂ ಪಿ ಸದಸ್ಯ, ನಂದಿನಿ ಲೇಔಟು. ಹಾಗೂ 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 ಏನು ಹೇಳ, ನನ್ನ ಹೆಸರು ಕೆ ವಿ ರಾಜೇಂದ್ರ ಕುಮಾರ್ ಅಂತೇಳಿ, ನಿಕಟಪೂರ್ವ ಬಿ ಬಿ ಎಂ ಪಿ ಸದಸ್ಯ, ನಂದಿನಿ ಲೇಔಟು, ಹಾಗೂ ಮಾಜಿ ಕೈಗಾರಿಕಾ ಅಧ್ಯಕ್ಷ, ಪೀಣ್ಯ ಕೈಗಾರಿಕಾ ಸಂಘ ಹಾಗೂ ಎಫ್ ಕೆ ಸಿ ಸಿ ನಿರ್ದೇಶಕನಾಗಿರ್ತೇನೆ. ನನಗೆ ಇವತ್ತು Vijayavaniಯವರ ಕೊಡುವ ಪ್ರಶಸ್ತಿಯಿಂದ ಜವಾಬ್ದಾರಿ ಭಾಳ ಹೆಚ್ಚಿದೆ. Vijayavaniಯವರು ಲೀಡರ್ಸನ್ನು ಕ್ರಿಯೇಟ್ ಮಾಡ್ತಾಯಿದ್ದಾರೆ. ಈಗ ಲೀಡರ್ಸ್ ಒಂದು ಮೀನಿಂಗ್ ಅಂದರೆ leaders have to create leaders, not followers. ಅದು ಭಾಳ ಮುಖ್ಯ. ಈ ಒಂದು ದೊಡ್ಡ ಜವಾಬ್ದಾರಿಯನ್ನು ವಿಜಯ ಕರ್ನಾಟಕ ನಮಗೆ ಕೊಟ್ಟಿದೆ. ನನಗೆ ಇನ್ನೂ ಹೆಚ್ಚಿನ ಒಂದು ಸೇವೆಯನ್ನು ಮಾಡಿ, there is a say in English, sky is the limit for achievement ಅಂತೇಳಿ. ಸೊ ಈ ಒಂದು Vijayavani ಕೊಟ್ಟಿರೋ ಜವಾಬ್ದಾರಿಯನ್ನು ಅರಿತುಕೊಂಡು ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡಿ ನನ್ನ ಬಡ ಜನಗಳ ಹಾಗೂ ಕಾರ್ಮಿಕ ವರ್ಗಗಳ ಜನಗಳ ಒಂದು ಕಷ್ಟ ಸುಖಗಳಿಗೆ ಸ್ಪಂದಿಸಬೇಕು ಹಾಗೂ ವಿಭಿನ್ನವಾದ ಸಾಧನೆಯನ್ನು ಮಾಡಬೇಕು ಅಂಥೇಳಿ ನನ್ನ ಒಂದು ಆಸೆ.